ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಐದ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗತ್ತಾ?
ನೈನ್ಟೀನ್ ಇಂಚು, ಸೆವೆಂಟೀನ್ ಇಂಚು ಎಲ್ಲ ಕೊಡ್ತಾ ಇರ್ತಾರೆ. ನಾನು ನಿಮಗೆ ಐದು ಸಾವಿರಕ್ಕೆ ಬರೀ ಟ್ವೆಂಟಿ ಫೋರ್ ಇಂಚಸ್ಸೇ ಕೊಡ್ತಾ ಇದ್ದೀನಿ ಸರ್. ನಮ್ಮ ಹತ್ರ ಬರೀ ಟಿವಿ ಪರ್ಚೇಸಿಂಗ್ ಅಲ್ಲ, ನಿಮ್ಮ ಹತ್ರ ಯಾವ್ದಾದ್ರು ಹಳೆ ಟಿವಿ ಇತ್ತು, ಅದು ಒಡೆದೋಗಿರ್ಲಿ, ರಿಪೇರಿ ಆಗಿರ್ಲಿ, ಇಲ್ಲ ವರ್ಕಿಂಗ್ ಅಲ್ಲಿ ಇರ್ಲಿ, ಎತ್ಕೊಬಂದ್ ಕೊಡಿ, ಎಕ್ಸ್ಚೇಂಜ್ ಮಾಡಿ ಹೊಸ ಟಿವಿ ಕೊಡ್ತೀವಿ ನಾವು.
ಹಾ
ವೆಬ್ ಓ ಎಸ್ ಸೀರೀಸ್ ಅಂತ ಬರುತ್ತೆ ಇದು ನಿಮಗೆ.
ಹಾ ಹಾ
ನಿಮ್ಗೆ ನೋಡಿ, ಇದು ಮ್ಯಾಜಿಕ್ ರಿಮೋಟ್ ಬರುತ್ತೆ ನಿಮಗೆ. Two G B RAM, sixteen G B storage ಬರುತ್ತೆ ಇದರಲ್ಲೂ ಕೂಡ.
ಏನ್ ಸರ್ ಮ್ಯಾಜಿಕ್ ರಿಮೋಟ್ ಅಂದ್ರೆ?
ಸರ್, ನಿಮ್ಗೆ ಈ ಟೈಪ್ ಎಲ್ ಜಿ ಅವ್ರದ್ದು ಮ್ಯಾಜಿಕ್ ರಿಮೋಟ್ ಬರುತ್ತೆ.
ಹಾ ಹಾ
ನಿಮ್ಗೆ ಇದರಲ್ಲಿ ಮೌಸ್ ಆಪ್ಷನ್ ಬರುತ್ತೆ, ಅಲೆಕ್ಸಾ ಇರುತ್ತೆ, ಫೈವ್ ಜಿ ಸಪೋರ್ಟ್ ಆಗುತ್ತೆ. ಆ ಥರ ಒಂದು ಲೇಟೆಸ್ಟ್ ಟಿವಿಯಲ್ಲಿ ಏನೇನು ಆಪ್ಷನ್ಸ್ ಬರುತ್ತೋ ಪ್ರತಿಯೊಂದು ಆಪ್ಷನ್ಸು ಬರುತ್ತೆ ನಿಮ್ಗೆ.
ಆ ಒಂದು
ಟಿವಿ ಬಿಲ್ಟ್ ಇನ್ ಬರುತ್ತೆ ನಿಮ್ಗೆ, I O S support ಆಗುತ್ತೆ, ಫೈವ್ ಜಿ ಸಪೋರ್ಟ್ ಆಗುತ್ತೆ, ಆಟೋ ಅಪ್ಡೇಷನ್ ಇದೆ ಇದರಲ್ಲಿ.
ಹಾ ಹಾ ಸೂಪರ್ ಸರ್, ಏನ್ ಕ್ಲಿಯಾರಿಟಿ ಸರ್ ಇದು.
ಹಾಂ
ಹಾ, ಏನ್ ಸರ್ ವಾರಂಟಿ ಏನಂತ ಇದಕ್ಕೆ?
ಸರ್, ಇದಕ್ಕೆ ಒನ್ ಇಯರ್ ರಿಪ್ಲೇಸ್ಮೆಂಟ್ ವಾರಂಟಿ ಬರುತ್ತೆ, plus additional one year service warranty ಕೊಡ್ತಾ ಇದೀವಿ.
ಹಾ ಓಕೆ.
ಎಲ್ಲ ಟೈಪ್ ಆಫ್ ಟಿವಿಸು ಸಿಗುತ್ತೆ ಸರ್. ಆಂಡ್ರಾಯ್ಡ್ ಸಿಗುತ್ತೆ, ಗೂಗಲ್ ಸಿಗುತ್ತೆ, ವೆಬ್ ಓ ಎಸ್ ಸಿಗುತ್ತೆ, ಟೈಸನ್ ಸೀರೀಸ್ ಸಿಗುತ್ತೆ, ಎಲ್ಲ ಟೈಪ್ ಆಫ್ ಟಿವಿಸು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಅಲ್ಲಿ ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಎಷ್ಟೇ ಕೊಟ್ಟು ಟಿವಿ ತಗೊಳ್ಳಿ, ಏನ್ ಆಪ್ಷನ್ಸ್ ಬರುತ್ತೋ ಅವೆಲ್ಲ ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ತಂದು ಕೊಡ್ತಾ ಇದೀವಿ.
ಹಾ ಆಯ್ತು. ಏನಪ್ಪ ಇವರು ಕಡಿಮೆ ಬಜೆಟಿಗೆ ಕೊಡ್ತಾ ಇದಾರೆ ಅಂತಂದ್ರೆ ಕ್ವಾಲಿಟಿ ಮೇಲೆ ಏನಾದ್ರು ಕಾಂಪ್ರಮೈಸ್ ಮಾಡ್ತಿದ್ದೀರಾ?
ಚಾನ್ಸ್ ಇಲ್ಲ ಸರ್. ನಾವು with warranty, bill, door step service ಕೊಡ್ತೀವಿ. ಇಲ್ಲ ಸರ್, ಬೆಂಗಳೂರಲ್ಲಿ ಆದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ.
Karnataka. ಹಾ,
ಔಟ್ಸೈಡ್ ಆಫ್ ಕರ್ನಾಟಕ ನೀವು ಬುಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಕಡೆಗೆ ನಿಮ್ಮ ಊರಿಗೆ ಕಳಿಸ್ಕೊಡ್ತೀವಿ.
Super sir.
TV sir ಇದು.
ಸಿಕ್ಸ್ಟಿ ಫೈವ್ ಇಂಚಸ್ ಇಂದು.
ಹ್ಮ್
ಓಕೆ, ನೋಡ್ಬೋದು ಯಾವ ಥರ ಇದೆ ಅಂತ. ಹೇಳಿ ಸರ್, ಇದ್ರ ಬಗ್ಗೆ ಹೇಳಿ.
ಇದು ನೋಡಿ ಸರ್, ನಿಮಗೆ ಸೇಮ್ ಲೇಟೆಸ್ಟ್ ಆಪ್ಷನ್ ಬರುತ್ತೆ, ಓ ಎಲ್ ಇ ಡಿ ಡಿಸ್ಪ್ಲೇ ಬರುತ್ತೆ. ಟಿವಿ ಸ್ಟೆಬಿಲೈಸರ್ ವಾಲ್ಮೌಂಟ್ ಜೊತೆಗೆ ಪ್ರೀಮಿಯಂ ಟಿವಿಸ್ ಪರ್ಚೇಸ್ ಮಾಡೋಣ ಅಂತ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಇದೆ.
ವಾವ್, ಏನ್ ಸರ್ ಇದು ಸೂಪರ್ ಕ್ಲಿಯಾರಿಟಿ ಇದೆ.
ಇವತ್ತು ಯಾರು ಒಂದು ಹೊಸ ಮನೆ ಕಟ್ಟೋರು ಹೋಮ್ ಥಿಯೇಟರ್ ಏನಾದ್ರು ಮಾಡಿಸ್ಬೇಕು ಅಂತ ಇದ್ರು ಅಂದ್ರೆ ಏನು ಅವಶ್ಯಕತೆ ಇಲ್ಲ ಸರ್.
ಹಾ
ಒಂದೊಂದು ಲಕ್ಷ, ಎರಡೆರಡು ಲಕ್ಷ ಕೊಟ್ಟು ನಾವು ಹತ್ರ ಬಂದು ಇದು ಬರೀ ಐವತ್ಮೂರು ಸಾವಿರ ಕೊಟ್ಟರೆ ಸಾಕು, ಅವ್ರಿಗೆ ಫುಲ್ ಸೆಟಪ್ ನಾವೇ ಮಾಡ್ಕೊಟ್ಬಿಡ್ತೀವಿ. ಚಿತ್ರದುರ್ಗದಿಂದ, ದಾವಣಗೆರೆಯಿಂದ, ಹಾವೇರಿಯಿಂದ ಎಲ್ಲ, ಬಳ್ಳಾರಿಯಿಂದ ಎಲ್ಲ ಬಂದು ತಗೊಂಡು ಹೋಗ್ತಾ ಇರ್ತಾರೆ.
ಓಕೆ, ಇವುಗಳಲ್ಲೇ ಕೊಡೋದು.
ಕಂಪನಿಯಲ್ಲಿ ಯಾವ ಕಂಪನಿನೂ ನಿಮ್ಗೆ ರಿಪ್ಲೇಸ್ಮೆಂಟ್ ವಾರಂಟಿ ಬರೋದೇ ಇಲ್ಲ ಸರ್.
ಅದೇ.
ನಮ್ಮ ಇದು ರೆಡ್ ಬೋಟ್, ಇದು ನಮ್ಮದೇ ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಾವೇ ಕೊಡ್ತಾ ಇದೀವಿ.
ಹಾ ಹಾ
ನೋಡಿ, ಇವತ್ತಿವರೆಗೂ around thousand five hundred plus T V sale ಮಾಡಿದ್ದೀವಿ.
ಓಕೆ, super.
ನಿಮಗೆ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತಾ ಇದೀವಿ. Custom ಆಲ್ ಓವರ್ Karnataka ಕೊಡ್ತಾ ಇದೀವಿ.
All over Karnataka ಎಲ್ಲ ತಗೊಂಡು ಲೈಕ್.
ಅವ್ರಿಗೆ ಬಂದ್ರು ಅಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಏನಾದ್ರು ಅಡಿಷನಲ್ ಡಿಸ್ಕೌಂಟ್ ಮಾಡಿ, ಅಷ್ಟು ದೂರದಿಂದ ಬರ್ತಾರಲ್ಲ, ಅಡಿಷನಲ್ ಡಿಸ್ಕೌಂಟ್ ಮಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಹ್ಮ್
ಬೇಕಾ ಹೋಮ್ ಥಿಯೇಟರ್ ಕೊಡ್ತೀವಿ, ಇಲ್ಲ ಓವನ್ ಬೇಕಾ ಓವನ್ ಕೊಡ್ತೀವಿ, ಇಲ್ಲ ನಿಮಗೆ ಮಿಕ್ಸರ್ ಬೇಕಾ ಮಿಕ್ಸರ್ ಕೊಡ್ತೀವಿ.
ಹಾ
ಇದು ಕಂಪನಿದೆ, ಗ್ರೀನ್ ಚೆಫ್ ಆಗಲಿ, ಪಿಜನ್ ಆಗಲಿ, ಎಲ್ಲ ಕಂಪನಿದೆ ಕೊಡ್ತೀವಿ.
ಓಕೆ, ನಮಸ್ಕಾರ ಸರ್.
ನಿಮಗೆಲ್ಲ ವಿತ್ ವಾರಂಟಿ ಕೊಡ್ತೀವಿ. ನಮಸ್ಕಾರ sir.
So first of all ನಮ್ಮ ವೀಕ್ಷಕರಿಗೆ ನಾವು ಎಲ್ಲಿ ಬಂದಿವಿ ಅಂತ ತಿಳಿಸ್ಬಿಡಿ.
ಸರ್, ನೀವು ಇವತ್ತು ಆರ್ ಬಿ ಎಲೆಕ್ಟ್ರಾನಿಕ್ಸ್ ಬಂದಿದ್ದೀರಾ.
ಓಕೆ,
ನಮ್ಮದು ಇದು Basaveshwara Nagar water tank road bus stop opposite ಅಲ್ಲೇ ಬರುತ್ತೆ ಶಾಪು.
ಏನ್ ಸರ್ ಆರ್ ಬಿ ಎಲೆಕ್ಟ್ರಾನಿಕ್ಸ್ ಅಂದ್ರೆ ಏನು ಅಂತ?
ಸರ್, ನಮ್ಮದು ಮೇಯ್ನು ಟಿವಿ ಶಾಪ್ ಸರ್ ನಮ್ಮದು.
ಓಕೆ, ಸೊ ನಿಮ್ದೇ ಸ್ವಂತ ಓನ್ ಬ್ರ್ಯಾಂಡ್ ನಿಂದಿದ್ದು ಟಿವಿ. ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸ್ ಏನು ಅಂತ?
ಸರ್, ನಮ್ಮ ಹತ್ರ ಬರೀ ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಐದ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗತ್ತಾ? ಸೊ ನಮ್ಮ ವೀಕ್ಷಕರಿಗೆ ಐದ್ ಸಾವಿರ ರೂಪಾಯಿಂದ ಹಿಡಿದು ಲಾಸ್ಟ್ ರೇಂಜ್ ಏನೇನಿದೆ ಅಂತ ಎಲ್ಲ ಡೀಟೇಲ್ ಆಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಬಿಡಿ.
ಬನ್ನಿ ಸರ್, ತೋರಿಸ್ಕೊಂಡು.
ಸೊ ಫಸ್ಟ್ ಟಿವಿ ಯಾವ್ದನ್ನು ತೋರಿಸ್ಬಿಡಿ.
ಇಲ್ಲಿ ನೋಡಿ ಸರ್, ಇದೆ ಸರ್ ಟ್ವೆಂಟಿ ಫೋರ್ ಇಂಚು.
ಟ್ವೆಂಟಿ ಫೋರ್ ಇಂಚಿಂದು. ಓ ಸೂಪರ್.
ಎಲ್ಲ ಕಡೆ ನೋಡಿ ಸರ್, ನಿಮಗೆ ನೈನ್ಟೀನ್ ಇಂಚು, ಸೆವೆಂಟೀನ್ ಇಂಚು ಎಲ್ಲ ಕೊಡ್ತಾ ಇರ್ತಾರೆ. ನಾನು ನಿಮಗೆ ಐದು ಸಾವಿರಕ್ಕೆ ಬರೀ ಟ್ವೆಂಟಿ ಫೋರ್ ಇಂಚಸ್ಸೇ ಕೊಡ್ತಾ ಇದ್ದೀನಿ.
Twenty four inches. So ಇದು ಆಲ್ಮೋಸ್ಟ್ ಲೈಕ್ ಪಿ ಜಿಗಳಲ್ಲಿ ಇರ್ಬೋದು ಅವ್ರಿಗೆ, ಲೈಕ್
ಬ್ಯಾಚುಲರ್ಸ್ಗೆ ಇಲ್ಲ ವಯಸ್ಸಾಗಿರೋರು ಮನೇಲಿರೋರ್ಗೆ, ಬರೀ ಸಾಯಂಕಾಲ ಬಂದು ಒನ್ ಅವರ್ ಟಿವಿ ನೋಡ್ತೀನಿ ಅನ್ನೋರ್ಗೆ ಇದು ತಗೊಂಡು ಐದು ಸಾವಿರ ತಗೊಂಡು ಒಂದು ಡಿಸ್ಕನೆಕ್ಷನ್ ಹಾಕ್ಸ್ಕೊಂಡ್ರೆ ಸಾಕು ಸರ್, ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಹಾ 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 ಆರಾಮಾಗಿ ನಡ್ಸ್ಕೊಂಡು. ಸೊ ಏನ್ ಸರ್ ಲೈಕ್ ಇದು ಜಸ್ಟ್ ಬೆಂಗಳೂರಲ್ಲಿ ಅಷ್ಟೇ ಸೀಮಿತ ಆಲ್ ಓವರ್ Karnataka?
ಇಲ್ಲ ಸರ್, ಬೆಂಗಳೂರಲ್ಲಿ ಆದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ.
ಹಾ
ಔಟ್ಸೈಡ್ ಆಫ್ ಕರ್ನಾಟಕ ನೀವು ಬುಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಕಡೆಗೆ ನಿಮ್ಮ ಊರಿಗೆ ಕಳಿಸ್ಕೊಡ್ತೀವಿ.
ಸೂಪರ್ ಸರ್, ಸೂಪರ್ ಸರ್. ಈಗ ನೆಕ್ಸ್ಟ್ ಯಾವ ಟಿವಿ ತೋರಿಸ್ತಿದ್ದೀರಾ?
ನೆಕ್ಸ್ಟ್ ಇದು ನೋಡಿ ಸರ್, ತರ್ಟಿ ಟೂ ಇಂಚ್.
ಓಹೋ, ತರ್ಟಿ ಟೂ ಇಂಚಸ್ ಎಂದು ಫುಲ್ ಕ್ಲಿಯರ್ ಆಗಿದೆ.
ಹ್ಞೂ ಹಾಂ
ಕಂಪ್ನಿ ಹೆಸರು ಬಂದ್ಬಿಟ್ಟು ಏನ್ ಸರ್ ಇದು?
ಸರ್, ಇದು ನಮ್ಮದೇ ಓನ್ ಬ್ರ್ಯಾಂಡ್ ಬರುತ್ತೆ, ರೆಡ್ ಬೋಟ್ ಅಂತ.
Okay.
With one year warranty ಕೊಡ್ತೀವಿ, ಡೋರ್ ಸ್ಟೆಪ್ ಸರ್ವಿಸ್ ಇರುತ್ತೆ. ಏನಾದ್ರು ಇದ್ದು ಅಂದರೆ ಇಶ್ಯೂಸ್ ಇತ್ತು ಅಂದರೆ ನಿಮಗೆ ಸರ್ವಿಸ್ ಕೂಡ ನಾವು ಡೋರ್ ಸ್ಟೆಪ್ ಸರ್ವಿಸೇ ಪ್ರೊವೈಡ್ ಮಾಡ್ತೀವಿ sir.
ಹಾ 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 so like door step service ಕೂಡ ಪ್ರೊವೈಡ್ ಮಾಡ್ತೀರಾ.
Door step service
ಅಂಡ್ ಕಂಪ್ನಿ ಹೆಸರು ಬಂದ್ಬಿಟ್ಟು ರೆಡ್ ಬೋಟ್ ಅಂತ.
ರೆಡ್ ಬೋಟ್ ಅಂತ ಸರ್.
ಇದು ಏನ್ ಸರ್ ಲೈಕ್ ಜಸ್ಟ್ ನಿಮ್ದು ಟ್ರೇಡ್ ಮಾರ್ಕ್ ಇರೋದಾ ಹೇಗೆ ಅಂತ ರಿಜಿಸ್ಟ್ರೇಷನ್ ಆಗಿ?
ಹೌದು ಸರ್, ಇದು ನಮ್ಮದೇ ಓನ್ ಟ್ರೇಡ್ ಮಾರ್ಕ್ ಇರುತ್ತೆ, ನಮ್ಮದೇ ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಮ್ಮದೇ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ.
ಹಾ ಹಾ ಹಾ
ನಿಮ್ಗೆ ಈಚೆ ಇನ್ನೆಲ್ಲೂ ಸಿಗೋದಿಲ್ಲ, ಇದು ನಮ್ಮದೇ ಓನ್ ಬ್ರ್ಯಾಂಡು.
ಹ್ಮ್ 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 ಹ್ಮ್
ಇದು ನೋಡಿ ನಿಮಗೆ ತರ್ಟಿ ಟೂ ಇಂಚಸ್ ಬರುತ್ತೆ, ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ ಇದು.
Android smart TV. Okay
ನಿಮಗೆ ಟೂ ಜಿ ಬಿ ರ್ಯಾಮ್ ಬರುತ್ತೆ, ಸಿಕ್ಸ್ಟೀನ್ ಜಿ ಬಿ ಸ್ಟೋರೇಜ್ ಇರುತ್ತೆ.
ಓಕೆ,
ನಿಮಗೆ YouTube, Amazon, Netflix, WiFi, mobile connection ಎಲ್ಲ ಆಪ್ಷನ್ಸು ಬರುತ್ತೆ ಸರ್.
ಅದೆಲ್ಲ ಆನ್ ಆಗತ್ತಾ ಇದರಲ್ಲಿ? ಓಕೆ. ಸೊ
ಇದು ನಿಮಗೆ ಡಿಸ್ಕೌಂಟ್ ಹೋಗಿ ನಿಮಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಏನ್ sir nine thousand five hundred rupees?
Nine thousand five hundred.
Actual price ಇದ್ದಿದ್ದು ಎಷ್ಟು?
Actual price twelve thousand five hundred ಆಗುತ್ತೆ ನಿಮಗೆ ಸೇಮ್ ಸ್ಪೆಸಿಫಿಕೇಶನ್ಸ್ ಬೇರೆ ಯಾವುದೇ ಬ್ರ್ಯಾಂಡ್ ತಗೋತೀರಾ ಅಂದ್ರೂ.
ಹಾ ಹಾ ಹಾ
ನಮ್ದ್ರಲ್ಲಿ ನಿಮಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀವಿ.
okay,
ಜೊತೆಗೆ ನಮ್ಮ ಅಂಗಡಿಯಲ್ಲಿ ಯಾರೇ ಯಾವುದೇ ಸ್ಮಾರ್ಟ್ ಟಿವಿ ತಗೊಳ್ಳಿ, ಒಂದು ಸ್ಟೆಬಿಲೈಸರು, ಒಂದು ವಾಲ್ ಮೌಂಟು ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೀವಿ.
super sir. Nine thousand five hundred ಜೊತೆ ಸ್ಟೆಬಿಲೈಸರ್ ಪ್ಲಸ್ ವಾಲ್ ಮೌಂಟ್ ಕೊಡ್ತಿದ್ದೀರಾ.
ಹೌದು ಸರ್.
ಸೂಪರ್. ಅದು ನೆಕ್ಸ್ಟ್ ಸರ್, ನೆಕ್ಸ್ಟ್ ಯಾವ್ದು ತೋರಿಸ್ತಿದ್ದೀರಾ?
ನೆಕ್ಸ್ಟ್ ನೋಡಿ ಸರ್, ಸೇಮ್ ಸ್ಪೆಸಿಫಿಕೇಶನ್ಸ್ ಅಲ್ಲಿ ನಿಮಗೆ ಫಾರ್ಟಿ ಇಂಚ್ ಬರುತ್ತೆ.
ಫೋರ್ಟಿ ಇಂಚಿಂದು.
ಹ್ಞೂ
ಓಕೆ. ಸೊ ಲೈಕ್ ಥಿಕ್ನೆಸ್ ಯಾವ ಥರ ಇದೆ ಅಂತ ನೋಡೋಣ ಅಂತ.
ಥಿಕ್ನೆಸ್ ನೋಡಿ ಸರ್, ನಿಮಗೆ ಸ್ಲಿಮ್ ಬರುತ್ತೆ, ಫ್ರೇಮ್ಲೆಸ್ ಟಿವಿ ಬರುತ್ತೆ.
ಫ್ರೇಮ್ಲೆಸ್ ಟಿವಿ ಬರುತ್ತೆ ನೋಡಿ ಯಾವ ಥರ ಇದೆ ಅಂತ.
ಹ್ಞೂ ಎಷ್ಟು ಎಡ್ಜು ಡಿಸ್ಪ್ಲೇನೇ ಬರುತ್ತೆ ನಿಮಗೆ.
ಓಕೆ, ಮತ್ತೆ ಸರ್ ಅದ್ರ ಸ್ಪೆಸಿಫಿಕೇಶನ್ ಏನು ಸರ್ ಹೇಗೆ?
ಇದನ್ನು ಅಷ್ಟೇ ಸರ್, ನಿಮಗೆ same two G B RAM ಬರುತ್ತೆ, ಸಿಕ್ಸ್ಟೀನ್ ಜಿ ಬಿ ಸ್ಟೋರೇಜ್ ಇರುತ್ತೆ.
ಹಾಂ ಹಾಂ
ನಿಮಗೆ ಎಲ್ಲ O T T app support ಇರುತ್ತೆ. ನಿಮ್ಗೆ ಎಕ್ಸ್ಟ್ರಾ ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬೋದು,
ಎಲ್ಲ ಆಪ್ಷನ್ಸ್ ಇದೆ.
ಮಾಡ್ಕೋಬೋದು, ಸ್ಕ್ರೀನ್ ಮಿರರಿಂಗ್ ಮಾಡ್ಕೋಬೋದು, ಎಲ್ಲ ಆಪ್ಷನ್ಸು ಬರುತ್ತೆ ಇದರಲ್ಲೂ.
ಹಾಂ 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 ಓಕೆ.
ವೈಫೈ ಎಲ್ಲ ಇರುತ್ತೆ.
Next sir.
Next ಇದು ಫಾರ್ಟಿ ತ್ರೀ ಇಂಚಸ್ ಸರ್ ಇದು.
ವಾರೆ ವಾ, ಏನು ಸರ್ ಇದು ಕ್ಲಿಯಾರಿಟಿ ಎಲ್ಲ ಸೂಪರ್ ಆಗಿದೆ.
ಹಾಂ,
ಲೈಕ್ ಫೋರ್ ಕೆ ರೆಸೊಲ್ಯೂಷನ್ ಕೂಡ ಇದರಲ್ಲಿ ಇದರಲ್ಲಿ ಬರುತ್ತೆ.
ಫೋರ್ ಕೆ ರೆಸೊಲ್ಯೂಷನ್ ಬರುತ್ತೆ ಸರ್ ನಿಮಗೆ. ಕಸ್ಟಮರ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ಕೊಡ್ತೀವಿ. ಎಚ್ ಡಿ ಬೇಕಾ ಎಚ್ ಡಿ ಕೊಡ್ತೀವಿ, ಫೋರ್ ಕೆ ಬೇಕಾ ಫೋರ್ ಕೆ ಸಿಗುತ್ತೆ.
ಹಾಂ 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 ಸೊ ನೋಡ್ಬೋದು. ಏನು ಸರ್ ಇದು ಪ್ರೈಸು?
ಇದು ಬಂದು ನಿಮಗೆ ಡಿಸ್ಕೌಂಟ್ ಹೋಗಿ ಹದಿನೈದುವರೆ ಆಗುತ್ತೆ ಸರ್.
ಹದಿನೈದು ಸಾವಿರದ ಐದನೇ ಸಾವಿರದ ಐದುನೂರು ರೂಪಾಯಿ.
ಐನೂರು. ಹೌದು ಸರ್.
ಇದ್ರ ಜೊತೆನೂ ಲೈಕ್ ವಾಲ್ಮೌಂಟು ಮತ್ತೆ ಸ್ಟೆಬಿಲೈಸರ್ ಎಲ್ಲ ಕೊಡ್ತೀರಾ?
ಎಲ್ಲ ಸ್ಟೆಬ್ಲೈಸರು, ವಾಲ್ ಮೌಂಟು ಎಲ್ಲ ಕೊಡ್ತೀವಿ ಸರ್.
ಓಕೆ. ಸೊ ಮತ್ತೆ ಸರ್ ನೆಕ್ಸ್ಟ್?
ಇದು ನೋಡಿ ಸರ್, ಇವೆಲ್ಲ ಆಂಡ್ರಾಯ್ಡ್ ಸೀರೀಸ್ ಆಯಿತು.
ಹಾಂ
ನಮ್ಮ ಹತ್ರ ಎಲ್ಲ ಟೈಪ್ ಆಫ್ ಟಿವಿಸು ಸಿಗುತ್ತೆ ಸರ್. ಆಂಡ್ರಾಯ್ಡ್ ಸಿಗುತ್ತೆ, ಗೂಗಲ್ ಸಿಗುತ್ತೆ, ವೆಬ್ ಓಎಸ್ ಸಿಗುತ್ತೆ, ಟೈಸನ್ ಸೀರೀಸ್ ಸಿಗುತ್ತೆ, ಎಲ್ಲ ಟೈಪ್ ಆಫ್ ಟಿವಿಸು ಸಿಗುತ್ತೆ.
ಹ್ಞೂ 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 ಓಕೆ,
ಕಸ್ಟಮರ್ಗೆ ಯಾವ್ದು ರಿಕ್ವೈರ್ಮೆಂಟ್ ಇದೆಯೋ ಅದನ್ನ ತರಿಸ್ಕೊಡ್ತೀವಿ.
ತರಿಸ್ಕೊಡ್ತೀರಾ? Okay. Next sir, red boat ಇಂದು ಒಂದು ಸ್ಟಾರ್ಟರ್ ಪ್ಯಾಕ್ ನೋಡಿದ್ವಿ ನಾವು, ಸೂಪರ್ ಆಗಿದೆ.
ನಮ್ಮ
ಜಸ್ಟ್ ಫೈವ್ ತೌಸಂಡ್ ರುಪೀಸ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಈಗ ನೆಕ್ಸ್ಟ್ ಏನ್ ಸರ್ ಪ್ರೀಮಿಯಂ ಸೆಗ್ಮೆಂಟ್?
ನೆಕ್ಸ್ಟ್ ಬನ್ನಿ ಸರ್, ಪ್ರೀಮಿಯಂ ಟಿವಿಸ್ ತೋರಿಸ್ತೀನಿ ನಿಮಗೆ.
ಓ ವಾ, ಸೂಪರ್ ಆಗಿದೆ.
ಸರ್, ಇದರಲ್ಲಿ ಏನ್ ಸರ್ ಈಗ?
ಇದ್ರಲ್ಲಿ ನೋಡಿ ಸರ್, ಇದು ನಿಮಗೆ ವೆಬ್ ಓ ಎಸ್ ಸೀರೀಸ್ ಅಂತ ಬರುತ್ತೆ. ಇದು ನಿಮಗೆ ನಿಮ್ಗೆ ನೋಡಿ, ಇದು ಮ್ಯಾಜಿಕ್ ರಿಮೋಟ್ ಬರುತ್ತೆ ನಿಮಗೆ.
ಹಾ ಹಾ
Two G B RAM, sixteen G B storage ಬರುತ್ತೆ ಇದರಲ್ಲೂ ಕೂಡ.
ಏನ್ ಸರ್ ಮ್ಯಾಜಿಕ್ ರಿಮೋಟ್ ಅಂದ್ರೆ?
ಮ್ಯಾಜಿಕ್ ರಿಮೋಟ್ ಅಂದ್ರೆ ನೋಡಿ ಸರ್, ನಿಮ್ಗೆ ಈ ಟೈಪ್ ಎಲ್ ಜಿ ಅವ್ರದ್ದು ಮ್ಯಾಜಿಕ್ ರಿಮೋಟ್ ಬರುತ್ತೆ.
ಹಾ ಹಾ
ನಿಮ್ಗೆ ಇದರಲ್ಲಿ ಮೌಸ್ ಆಪ್ಷನ್ ಬರುತ್ತೆ, ಅಲೆಕ್ಸಾ ಇರುತ್ತೆ, ಫೈವ್ ಜಿ ಸಪೋರ್ಟ್ ಆಗುತ್ತೆ. ಆ ಥರ ಒಂದು ಲೇಟೆಸ್ಟ್ ಟಿವಿಯಲ್ಲಿ ಏನೇನು ಆಪ್ಷನ್ಸ್ ಬರುತ್ತೋ ಪ್ರತಿಯೊಂದು ಆಪ್ಷನ್ಸು ಬರುತ್ತೆ ನಿಮ್ಗೆ.
ಆ ಒಂದು ಟಿವಿದಲ್ಲಿ ಬರುತ್ತೆ.
ಎಲ್ಲದರಲ್ಲೂ ಬರುತ್ತೆ.
ಏನ್ ಸರ್, ಎಷ್ಟು ಇಂಚಿಂದು ಇದು?
ಇದು thirty two inch sir.
Thirty two inches ಇಂದು. ಓಕೆ, ನೋಡ್ಬೋದು. ಓಕೆ, ಏನ್ ಸರ್ ಇದರಲ್ಲಿ ಮತ್ತೆ ಸ್ಪೆಷಾಲಿಟಿ?
ಸರ್ ಇದು ನೋಡಿ ಸರ್, ನಿಮಗೆ ಇದು ಪ್ರೀಮಿಯಂ ಟಿವಿಸ್. ಇವತ್ತು ನೀವು ಮಾರ್ಕೆಟಲ್ಲಿ ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಎಷ್ಟೇ ಕೊಟ್ಟು ಟಿವಿ ತಗೊಳ್ಳಿ, ಏನು ಆಪ್ಷನ್ಸ್ ಬರುತ್ತೋ ಅವೆಲ್ಲ ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ತಂದು ಕೊಡ್ತಾ ಇದೀವಿ.
ಹಾ, ಈಗ ಕೆಲವು ಜನರಿಗೆ ಒಂದು ಇದು ಇರುತ್ತೆ, ಪ್ರಶ್ನೆ ಇರುತ್ತೆ, ಏನಪ್ಪ ಇವರು ಕಡಿಮೆ ಬಜೆಟ್ ಕೊಡ್ತಾ ಇದಾರೆ ಅಂತಂದ್ರೆ ಕ್ವಾಲಿಟಿ ಮೇಲೆ ಏನಾದ್ರು ಕಾಂಪ್ರಮೈಸ್ ಮಾಡ್ತಿದ್ರ?
ಚಾನ್ಸ್ ಇಲ್ಲ ಸರ್. ನಾವು with warranty, bill, door step service ಕೊಡ್ತೀವಿ ಸರ್ ನಾವು.
ಹಾ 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 ಏನ್ ಸರ್ ವಾರಂಟಿ ಏನಂತ ಇದಕ್ಕೆ?
ಸರ್ ಇದಕ್ಕೆ ಒನ್ ಇಯರ್ ರಿಪ್ಲೇಸ್ಮೆಂಟ್ ವಾರಂಟಿ ಬರುತ್ತೆ, plus additional one year service warranty ಕೊಡ್ತಾ ಇದೀವಿ.
ಹಾ, ಓಕೆ, ಒನ್ ಪ್ಲಸ್ ಒನ್, ಒಂದ್ ವರ್ಷ ಇದ್ರದ್ದು warranty, replacement warranty, ಇನ್ನೊಂದು ವರ್ಷ ಸರ್ವಿಸ್ ವಾರಂಟಿ ಕೊಡ್ತಿದ್ದಾರೆ.
ಹಾಂ, replacement warranty, ಸರ್ವಿಸ್ ವಾರಂಟಿ.
ಈಗ ಆಕ್ಚುಲಿ ಇದರಲ್ಲಿ ಕೊಡಲ್ಲ, ಏನು ಕಂಪ್ನಿ ಟಿವಿಗಳಲ್ಲಿ ಕೊಡಲ್ಲ.
ಕಂಪನಿಯಲ್ಲಿ ಯಾವ ಕಂಪನಿನೂ ನಿಮ್ಗೆ ರಿಪ್ಲೇಸ್ಮೆಂಟ್ ವಾರಂಟಿ ಬರೋದೇ ಇಲ್ಲ ಸರ್.
ಅದೇ.
ನಮ್ಮ ಇದು ರೆಡ್ ಬೋಟ್, ಇದು ನಮ್ಮದೇ ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಾವೇ ಕೊಡ್ತಾ ಇದೀವಿ ನೋಡಿ.
ಹಾ ಹಾ ಸೊ ನೋಡ್ಬೋದು. ಓಕೆ ಸರ್, ಇಲ್ಲ ಇದರಲ್ಲಿ ಕೂಡ ನೆಟ್ಫ್ಲಿಕ್ಸ್, ಪ್ರೈಮು ಮತ್ತೆ ಎ ಐ ಫೀಚರ್ಸ್ ಎಲ್ಲ ಇದೆ.
ಎಲ್ಲ ಇದೆ
Four K U H D inbuilt ಇದು ಇದೆ. ಸೊ ನೋಡ್ಬೋದು. ಏನ್ ಸರ್ ಪ್ರೈಸ್ ಇದು?
ಸರ್. ಇದು ಡಿಸ್ಕೌಂಟ್ ಹೋಗಿ ನಿಮಗೆ ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ
ಜೊತೆಗೆ ನಿಮಗೆ ಟಿವಿ, ಸ್ಟೆಬ್ಲೈಸರ್, ವಾಲ್ಮೌಂಟ್ ಜೊತೆಗೆ ಪ್ರೀಮಿಯಂ ಟಿವಿಸ್ ಪರ್ಚೇಸ್ ಮಾಡೋಣ ಅಂತ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಇದೆ ಸರ್.
ಓಕೆ ಸೊ ಇದ್ರ ಜೊತೆಗೆ ವಾಲ್ ಮೌಂಟು ಮತ್ತೆ ಸ್ಟೆಬಿಲೈಸರ್ ಕೊಡ್ತಿದ್ದೀರಾ, ಅದಾದ್ಮೇಲೆ ಸರ್ಪ್ರೈಸ್ ಗಿಫ್ಟ್ ಇದೆ.
ಇದೆ ಸರ್.
ಸೂಪರ್. ಅದು ವಿಡಿಯೋ ಕೊನೆಗೆ ಹೇಳ್ತೆ, ಲಾಸ್ಟ್ ತೋರಿಸ್ತೀರಾ?
ಲಾಸ್ಟಲ್ಲಿ ತೋರ್ಸೋಣ ಬನ್ನಿ ಸರ್.
ಓಕೆ, ನೆಕ್ಸ್ಟ್.
ಸರ್ ಇದು ನೋಡಿ ಸರ್, ಇದು ಸೇಮ್ ಆಪ್ಷನ್ಸ್ ತರ್ಟಿ ಟು ನೋಡಿದ್ರಲ್ಲ, ಅದರಲ್ಲೇ ಇದು ಫಾರ್ಟಿ ತ್ರೀ ಇಂಚಸ್ ಬರುತ್ತೆ ಇದು.
ಹ್ಮ್ ಹ್ಮ್ ಫಾರ್ಟಿ ತ್ರೀ ಇಂಚಸ್ ಇಂದು.
ಹಾಂ ನೋಡಿ, latest H D R display ಬರುತ್ತೆ ಇದು ನಿಮಗೆ.
ವಾ, ಓಕೆ, ಇಲ್ಲಿ ನೋಡ್ಬೋದು, ಥಿಕ್ನೆಸ್ ನೋಡ್ಬೋದು ಯಾವ ಥರ ಇದೆ ಅಂತ.
ಹಾಂ, ಸ್ಲಿಮ್ ಬರುತ್ತೆ, ಫೋರ್ ಕೆ.
ಹ್ಮ್ ಹ್ಮ್
ಇವತ್ತು ಲೇಟೆಸ್ಟ್ ಮಾಡಲು ಪ್ರೀಮಿಯಂ ಸೀರೀಸ್ ಯಾರು ನೋಡ್ತಾರೆ ಅಂದರೆ ವಿತ್ ಐಫೋನ್ ಸಪೋರ್ಟಿಂಗ್ ಎಲ್ಲ ಬರುತ್ತೆ ಸರ್ ಇದು.
ಐಫೋನ್ ಸಪೋರ್ಟಿಂಗ್ ಕೂಡ ಬರುತ್ತೆ. Okay,
Apple T V built in ಬರುತ್ತೆ ನಿಮ್ಗೆ, I O S support ಆಗುತ್ತೆ, ಫೈವ್ ಜಿ ಸಪೋರ್ಟ್ ಆಗುತ್ತೆ, ಆಟೋ ಅಪ್ಡೇಷನ್ ಇದೆ ಇದರಲ್ಲಿ.
ಹಾ ಸೂಪರ್ ಸರ್, ಏನ್ ಕ್ಲಿಯಾರಿಟಿ ಸರ್ ಇದು.
ಹಾಂ,
ಓಕೆ, ಏನ್ ಸರ್ ಪ್ರೈಸ್ ಹೇಳ್ಬಿಡಿ ಈಗ.
ಇದು ನಿಮಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಆಗುತ್ತೆ sir, forty three with gift items ಬರುತ್ತೆ ನಿಮಗೆ.
Twenty two thousand five hundred, ಅದೇ ವಿತ್ ಸರ್ಪ್ರೈಸ್ ಗಿಫ್ಟ್, ಅದು ಕೊನೆಗೆ ಹೇಳ್ತೀರಾ ಅಂತ, plus stabiliser and wall mount.
stabiliser, wall mount ಜೊತೆಗೆ four thousand rupees worth gift item free ಕೊಡ್ತಾ ಇದ್ದೀವಿ.
ಓಕೆ, ಸೂಪರ್, ನೋಡ್ಬೋದು ಸರ್. ಈಗ next
Next fifty inches sir ನಿಮಗೆ.
ಫಿಫ್ಟಿ ಇಂಚಸ್ ಇಂದು.
ಹಾಂ
ಓಕೆ, ನೋಡ್ಬೋದು ವೀಕ್ಷಕರೇ ಯಾವ ತರ ಇದೆ ಅಂತ. ಇದು ಫಿಫ್ಟಿ ಇಂಚಸ್ ಇಂದು.
ಹೌದು ಸರ್, ಇದು ನಿಮ್ಗೆ ನೋಡಿ four K ultra H D ಬರುತ್ತೆ ರೆಸೊಲ್ಯೂಷನ್ ನಿಮಗೆ.
ಇದರಲ್ಲಿ ಏನ್ ಸರ್ ಸ್ಪೆಷಾಲಿಟಿ? ಹಾ ಹಾ
ನಿಮಗೆ ಇದರಲ್ಲೂ ಅಷ್ಟೇ ಎಲ್ಲ O T T app support ಬರುತ್ತೆ, ಆ್ಯಪಲ್ ಟಿವಿ ಬರುತ್ತೆ, ನೆಟ್ಫ್ಲಿಕ್ಸ್ ಬರುತ್ತೆ, ಅಮೆಝಾನು, ಜಿಯೋ ಹಾಟ್ ಸ್ಟಾರು.
ಓಕೆ,
ಇಲ್ಲ ಕಸ್ಟಮರ್ಗೆ ಎಕ್ಸ್ಟ್ರಾ ಯಾವ್ದಾದ್ರು ಬೇಕಾದ್ರೆ ಆ್ಯಪ್ ಸ್ಟೋರ್ ಬಿಲ್ಟ್ ಇನ್ ಬರುತ್ತೆ, ಡೌನ್ಲೋಡು ಮಾಡ್ಕೋಬೋದು.
ಎಲ್ಲ ಮಾಡ್ಕೋಬಹುದು. ಓಕೆ, ನೋಡ್ಬೋದು ಟಿವಿ ಯಾವ ತರ ಇದೆ ಅಂತ. ಸರ್, ಒಂದು ಪ್ರಶ್ನೆ ಇದೆ, ಈ ಕಂಪ್ನಿ ಯಾವಾಗ ಸ್ಟಾರ್ಟ್ ಆಯ್ತು, ಹೇಗೆ ಏನು ಅಂತ?
ಹ್ಞೂ ಸರ್ ನಮ್ಮದು ಫೋರ್ ಇಯರ್ಸಿಂದ ಸ್ಟಾರ್ಟ್ ಆಗಿ ಫೋರ್ ಇಯರ್ಸ್ ಮುಂಚೆ ಸ್ಟಾರ್ಟ್ ಆಗಿದ್ದು, ಇವತ್ತಿವರೆಗೂ around thousand five hundred plus T V sale ಮಾಡಿದ್ದೀವಿ.
ಹಾ ಹಾ ಓಕೆ, ಸೂಪರ್.
ನಿಮಗೆ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತಾ ಇದ್ದೀವಿ, custom ಆಲ್ ಓವರ್ Karnataka ಕೊಡ್ತಾ ಇದೀವಿ ಸರ್.
All over Karnataka ಎಲ್ಲ ತಗೊಂಡು. ಸೂಪರ್.
ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಏನ್ ನಂಬರ್ ಇದೆ ಅದ್ ನಂಬರಿಗೆ ಕಾಲ್ ಮಾಡ್ಕೊಂಡು ಎಲ್ಲ ಡೀಟೇಲ್ಸ್ ನೀವು ತಿಳ್ಕೊಬಹುದು. ಏನ್ ಸರ್ ಟೈಮಿಂಗ್ಸ್ ಏನು ಅಂತ?
ಸರ್ ಟೈಮಿಂಗ್ಸ್ ನಮ್ಮ ಶಾಪ್ ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ಈವ್ನಿಂಗ್ ನೈನ್ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ.
ಸಂಡೇ ಏನಾದರೂ ಹಾಲಿಡೇ ಇರುತ್ತಾ?
ಇಲ್ಲ ಸರ್, ಎಲ್ಲ ದಿವಸ ಓಪನ್ ಇರುತ್ತೆ, ಓಪನ್ ಇರುತ್ತೆ.
Three sixty five days open ಇರುತ್ತೆ. ಓಕೆ, ನೆಕ್ಸ್ಟ್ ಸರ್, ನೆಕ್ಸ್ಟ್ ಏನು ತೋರಿಸ್ತಿದ್ದೀರಾ?
Next fifty five inch sir.
Fifty five inches ಇಂದ. ಓಹೋ, ನೋಡ್ಬೋದು ಫಿಫ್ಟಿ ಫೈವ್ ಇಂಚಸ್ ಇಂದ ಯಾವ ತರ ಇದೆ ಅಂತ. ಇದರಲ್ಲಿ ಏನೇನು ಸ್ಪೆಷಾಲಿಟಿ ಇದೆ ಅಂತ?
ಸರ್ ಇದರಲ್ಲೂ ಅಷ್ಟು ಇದರಲ್ಲಿ ನಿಮಗೆ four K L E D T V ಬರುತ್ತೆ.
ಹ್ಮ್ ಹ್ಮ್
ಇದರಿಂದ ನಿಮಗೆ ಪ್ರೀಮಿಯಂ ಸೀರೀಸ್ ಸ್ಟಾರ್ಟ್ ಆಗುತ್ತೆ sir. Fifty five, sixty five, seventy five ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಹೋ, ಸೆವೆಂಟಿ ಫೈವ್ ತನಕನೂ ಇದೆನಾ?
ಹಾಂ, ಸೆವೆಂಟಿ ಫೈವ್, ಏಯ್ಟಿ ಫೈವ್ವರೆಗೂ ಇದೆ sir,
Eighty five inch, eighty five ಇಂದು ಸೂಪರ್.
ಇದೆ ಸರ್.
ಅದು ಕೂಡ ತೋರಿಸ್ತೀರಾ ಹೆಂಗೆ?
ಹಾಂ, ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಕಡಿಮೆ ರೇಟಲ್ಲಿ ಇವತ್ತು ನಾರ್ಮಲ್ ಕಸ್ಟಮರ್ಸು ಒಂದು ಕಡಿಮೆ ರೇಟಲ್ಲಿ ಒಂದು ದೊಡ್ಡ ಟಿವಿ ಬೇಕು ಅನ್ನೋರಿಗೆ ನೋಡಿ ಫಿಫ್ಟಿ ಫೈವ್ ಇಂಚ್ ಇದು ಒಳ್ಳೆ ಟಿವಿ ಅಂತ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್
ಎಲ್ಲ ಲೇಟೆಸ್ಟ್ ಆಪ್ಷನ್ಸ್ ಎಲ್ಲ ಬರುತ್ತೆ. ಇಂಥ ಆಪ್ಷನ್ ಇಲ್ಲ ಅನ್ನೋದು ಯಾವುದೂ ಇಲ್ಲ. ಎ ಟು ಝೆಡ್ ಎಲ್ಲ ಆಪ್ಷನ್ಸ್ ಇರುತ್ತೆ.
ನೋಡ್ಬೋದು ಯಾವ ತರ ಇದೆ ಅಂತ. ಎಲ್ಲ ವೈಟ್ ಕಲರ್ ಎನ್ಹಾನ್ಸಿಂಗ್ ಇದೆ.
ಹಾಂ,
ಅಂಡ್ ಸರ್, ಇದೆಲ್ಲ ಈಗ ದೊಡ್ಡ ದೊಡ್ಡ ಟಿವಿಯಲ್ಲಿ ಏನ್ ಪ್ಯಾನಲ್ ಹಾಕಿರ್ತಾರ ಅದೇ ಸೇಮ್ ಇರೋದಲ್ಲ?
ಎಲ್ಲ ಸೇಮ್ ಅದೇ panels, I P S panel ಬರುತ್ತೆ ನಿಮಗೆ, one eighty degree view angle ಬರುತ್ತೆ,
ಹಾ, ಓಕೆ. ಸೊ ಆ ಕಂಪ್ನಿ ಹೆಸರು ಹೇಳ್ಬೋದಾ? ದೊಡ್ಡ ದೊಡ್ಡ ಕಂಪ್ನಿ
ಎಲ್ಲ ಆಪ್ಷನ್ಸು ಸರ್.
ಆಪ್ಷನ್ಸ್.
ಆ ಬೇಸಿಕ್ ಒಂದು ಇವತ್ತು ಎಲ್ ಜಿ, ಸ್ಯಾಮ್ಸಂಗ್, ಸೋನಿ ಅಲ್ಲೆಲ್ಲ ಏನು ಆಪ್ಷನ್ ಬರುತ್ತೋ ಎಲ್ಲ ಆಪ್ಷನ್ಸು ಬರುತ್ತೆ ಇದರಲ್ಲೂ ಕೂಡ.
ಓಕೆ, ಸೊ ನೋಡ್ಬೋದು ವೀಕ್ಷಕರೇ, ರೆಡ್ ಬೋಟ್ ಅಂತ ಕಂಪ್ನಿ ಅಲ್ಲಿ ನೋಡ್ಬೋದು, ಅದೇ ರೀತಿ ಇದೆ. ಇದು fifty five inches.
Fifty five inches sir.
Sir next ಇದು ಪ್ರೈಸ್ ಹೇಳಿಲ್ಲ ನೀವು.
ಇದು ನಿಮಗೆ ತರ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಆಗುತ್ತೆ sir.
Thirty six five hundred, ಮೂವತ್ತಾರು ಸಾವಿರದ ಐದ್ನೂರು ರೂಪಾಯಿ.
ಹಾಂ,
ಸೊ ಲೈಕ್ ಬೇರೆ ಬೇರೆ ಊರ್ಲಿಂದ ಕೂಡ ಈ ತರ ಒಂದು ಆಸೆ ಇರುತ್ತೆ ದೊಡ್ಡ ದೊಡ್ಡ ತಗೋಬೇಕಂತ.
ಬರ್ತಾರೆ ಸರ್ ನಮ್ಮ ಹತ್ರ ಚಿತ್ರದುರ್ಗದಿಂದ, ದಾವಣಗೆರೆಯಿಂದ, ಹಾವೇರಿಯಿಂದ ಎಲ್ಲ, ಬಳ್ಳಾರಿಯಿಂದ ಎಲ್ಲ ಬಂದು ತಗೊಂಡು ಹೋಗ್ತಾ ಇರ್ತಾರೆ.
ಓಕೆ ಸರ್, ಈಗ ಅವ್ರಿಗೆ ಯಾವ ತರ ಅಂತ ಲೈಕ್
ಅವ್ರಿಗೆ ಬಂದ್ರು ಅಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಏನಾದ್ರು ಅಡಿಷನಲ್ ಡಿಸ್ಕೌಂಟ್ ಮಾಡಿ, ಅಷ್ಟು ದೂರದಿಂದ ಬರ್ತಾರಲ್ಲ, ಅಡಿಷನಲ್ ಡಿಸ್ಕೌಂಟ್ ಮಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಹ್ಮ್
ಇದು ಅವ್ರಿಗೆ ನಾವೇ ಅವ್ರು ಏನಿದೆ ಫೋನ್ ಮಾಡಿದ್ರೆ ಅವ್ರಿಗೆ ವಿಡಿಯೋ ಕಾಲ್ ಥ್ರೂ ಅವ್ರಿಗೆ ಟಿವಿ ಎಲ್ಲ ತೋರಿಸ್ಕೊಡ್ತೀವಿ, ಎಕ್ಸ್ಪ್ಲೇನ್ ಮಾಡ್ತೀವಿ.
ಈಗ ಬರಕ್ ಆಗ್ಲಾರ್ದವ್ರಿಗೆ ಯಾವ ತರ? ಹ್ಮ್ ಹ್ಮ್ ಹ್ಮ್
ಅವರು ಅವ್ರು ಅಡ್ರೆಸ್ ಕಳ್ಸಿದ್ರೆ ಅವ್ರಿಗೆ ಊರಿಗೆ ಕಳಿಸಿ ಕೊಡ್ತೀವಿ.
ಸೊ ಯಾವುದೇ ರೀತಿ ತೊಂದರೆ ಇಲ್ಲ, ಬರ್ಬೋದು. ಬಂದ್ರೆ ನಿಮ್ಗೆ ಬೆನಿಫಿಟ್, ಇಲ್ಲಾಂದ್ರೂ ಕೂಡ
ಬಂದ್ರೆ ಅವ್ರಿಗೂ ನಂಬಿಕೆ ಇರುತ್ತೆ, ಒಂದ್ಸಲಿ ನೋಡಿ ತಗೊಂಡ್ ಹೋಗ್ಬೋದು.
ಹಾ ಹಾ ಹಾ
ಇಲ್ಲ ಅಂದ್ರೆ ಬರಕ್ಕಾಗಲ್ಲಪ್ಪ ನಾನು ಬಿಸಿ ಇರ್ತೀನಿ ಅಂದ್ರೆ ಸಾಕು, ಅವ್ರು ವಿಡಿಯೋ ಕಾಲ್ ಥ್ರೂ ನಾವು ಆಕ್ಸೆಸ್ ಇರ್ತೀವಿ ಎನಿ ಟೈಮು, ಕಾಲ್ ಮಾಡಿದ್ರೆ ಕಳಿಸ್ಕೊಡ್ತೀವಿ.
ಹಾ ಸೊ ಕಾಲ್ ಅಥವಾ ವಾಟ್ಸಪ್ ಮಾಡಿದ್ರೆ ನಿಮ್ಗೆಲ್ಲ ಡೀಟೇಲ್ಸ್ ಕಳಿಸ್ತಾರೆ. ಸರ್ ನೆಕ್ಸ್ಟ್ ಏನ್ ಯಾವ ತೋರಿಸ್ತಿದ್ದೀರಾ?
Next sixty five inch sir.
ಓಹೋ ಹೋ, ಡೈನೋಸರ್ ಬಂತು ನೋಡಿ ಇಲ್ಲಿ.
ಹ್ಞೂ, ಇದು ದೊಡ್ಡ ಟಿವಿ ಸರ್ ಇದು.
ಓಕೆ, ಸಿಕ್ಸ್ಟಿ ಫೈವ್ ಇಂಚಸ್ ಇಂದು.
ಹ್ಞೂ,
ಓಕೆ, ನೋಡ್ಬೋದು ಯಾವ ಥರ ಇದೆ ಅಂತ. ಹೇಳಿ ಸರ್, ಇದ್ರ ಬಗ್ಗೆ ಹೇಳಿ.
ಇದು ನೋಡಿ ಸರ್, ನಿಮಗೆ ಸೇಮ್ ಲೇಟೆಸ್ಟ್ ಆಪ್ಷನ್ ಬರುತ್ತೆ, O L E D display ಬರುತ್ತೆ ಇದು.
ಹಾಂ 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 ಹಾಂ
ನಿಮಗೆ two G B RAM, sixteen G B ROM. ನೋಡಿ ರಿಮೋಟಲ್ಲೇ ಈ ಥರ ನಿಮಗೆ ಮೌಸ್ ಆಪ್ಷನ್ ಎಲ್ಲ ಬರುತ್ತೆ ನಿಮಗೆ. ಸೊ ಅದರ ಟೈಪಿಂಗು ಮನೇಲಿ ಮಕ್ಕಳಾರು ಇದ್ರು ಅಂದರೆ ಅವರು ಕಂಪ್ಯೂಟರ್ ಟೈಪ್ ಎಲ್ಲ ಯೂಸ್ ಮಾಡ್ಕೋಬೋದು.
ಹಾಂ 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 ಹ್ಞೂ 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 ಸೊ ಇದು YouTube ಎಲ್ಲ ಎ ಟು ಝೆಡ್ ಎಲ್ಲ.
Four K with Dolby speakers ಎಲ್ಲ ಬರುತ್ತೆ ಇದು ನಿಮಗೆ
ಓಕೆ, ಸೊ ಇನ್ಬಿಲ್ಟ್ ಎಲ್ಲ ಎಲ್ಲ ಇರೋದು.
ಎಲ್ಲ ಇರುತ್ತೆ ಸರ್. ಅವ್ರೇನು ಸಪ್ರೇಟ್ ಸ್ಪೀಕರ್ ತೊಗೊಳೋ ಅವಶ್ಯಕತೆ ಇರಲ್ಲ, ಎಲ್ಲ Dolby forty watts Dolby speakers ಬರುತ್ತೆ, ಎಲ್ಲ ಆಪ್ಷನ್ಸ್ ಇರುತ್ತೆ.
ಹ್ಞೂ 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 ಸೊ ನೋಡ್ಬೋದು ಯಾವ ಥರ ಇದೆ ಅಂತ.
ವಾವ್, ಏನ್ ಸರ್ ಇದು ಸೂಪರ್ ಕ್ಲಿಯಾರಿಟಿ ಇದೆ.
ಇವತ್ತು ಯಾರು ಒಂದು ಹೊಸ ಮನೆ ಕಟ್ಟೋರು ಹೋಮ್ ಥಿಯೇಟರ್ ಏನಾದ್ರು ಮಾಡಿಸ್ಬೇಕು ಅಂತ ಇದ್ರು ಅಂದ್ರೆ ಏನು ಅವಶ್ಯಕತೆ ಇಲ್ಲ ಸರ್.
ಹಾ.
ಒಂದೊಂದು ಲಕ್ಷ ಎರಡೆರಡು ಲಕ್ಷ ಕೊಟ್ಟು ನಮ್ಮ ಹತ್ರ ಬಂದು ಇದು ಬರೀ ಐವತ್ಮೂರು ಸಾವಿರ ಕೊಟ್ಟರೆ ಸಾಕು, ಅವ್ರಿಗೆ ಫುಲ್ ಸೆಟಪ್ ನಾವೇ ಮಾಡ್ಕೊಟ್ಬಿಡ್ತೀವಿ.
ಸೊ ಸೆಟಪ್ ಎಲ್ಲ ಮಾಡ್ಕೊಡ್ತೀರಾ?
ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಓಕೆ, ನೋಡ್ಬೋದು. ಏನ್ ಸರ್ ಪ್ರೈಸ್ ಏನಂತಂದ್ರಿ ನೀವು?
ಇದು ಫಿಫ್ಟಿ ತ್ರೀ ಫೈವ್ ಹಂಡ್ರೆಡ್ ಆಗುತ್ತೆ sir.
Fifty three five hundred. ಇದ್ರ ಜೊತೆಗೆ ಸ್ಟೆಬಿಲೈಸರ್ ಬರುತ್ತೆ, ವಾಲ್ ಮೌಂಟ್ ಬರುತ್ತೆ,
ಒಂದು ವಾಲ್ಮೌಂಟ್ ಬರುತ್ತೆ, ಒಂದು ಸೌಂಡ್ ಬಾರ್ ಬೇಕಾದ್ರೆ ಒಂದು ಸೌಂಡ್ ಬಾರ್ ಕೂಡ ಅಡಿಷನಲ್ ಮಾಡಿಸ್ಕೊಡ್ತೀವಿ.
ಅಡಿಷನಲ್ ಮಾಡಿಸ್ಕೊಡ್ತೀರಾ. ಅಂಡ್ ಸರ್ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ತಿದ್ದೀರಾ, ಈಗ ಸರ್ಪ್ರೈಸ್ ಗಿಫ್ಟ್ ನ ಬಗ್ಗೆ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ತೀರಾ ಹೇಗೆ ಸರ್?
ಆ ಸರ್ಪ್ರೈಸ್ ಗಿಫ್ಟ್ ಇರುತ್ತೆ ಸರ್. ನೋಡಿ ಸರ್, ಎಲ್ಲ ಆಪ್ಷನ್ಸ್ ಇರುತ್ತೆ, ಇಲ್ಲೇ ತೋರಿಸಿ ನಿಮಗೆ ಏನೇನು.
ಟೂ ಜಿ ಬಿ ರ್ಯಾಮ್ ಕೂಡ ಇದೆ.
ಹಾಂ
Okay, and screen recording, screen mirroring ಇದೆ.
ಹಾಂ
ಅಂಡ್ ಸಾಕಷ್ಟು ಆಪ್ಷನ್ಸ್ ಇದೆ. ಬಂದು ಮಾತಾಡಿದ್ರೆ ಎಲ್ಲ ಡಿಟೇಲ್ ಆಗಿ.
ಎಲ್ಲ ಇಲ್ಲ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀವಿ.
ಓಕೆ ಸರ್, ಈಗ ನಮ್ಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ಬಿಡಿ ಸರ್, ಯಾವ ತರ ಇದೆ ಅಂತ.
ಹಾಂ ಬನ್ನಿ ತೋರಿಸ್
ಈಗ ನಾವು ನೋಡ್ತಾ ಇರೋದು ಸಿಕ್ಸ್ಟಿ ಫೈವ್ ಇಂಚಸ್ ಇನ್ ಸರ್, ಇದು ಬಿಟ್ಟು ಮತ್ತೆ ಮೇಲೆ.
ಸರ್. ಇವಾಗ ನೋಡಿ ಸರ್, ಸಿಕ್ಸ್ಟಿ ಫೈವ್ ಇಂಚ್ ನೋಡ್ಕೊ ಬಂದ್ರಲ್ಲ ನೀವು, ಇದು ಇದೇ ಲಾಸ್ಟ್ ಅಲ್ಲ ಸರ್.
ಹಾ,
ನಮ್ಮ ಹತ್ರ ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ತಕ್ಕಂಗೆ ನಿಮ್ಗೆ ಸೆವೆಂಟಿ ಫೈವ್ ಬೇಕಾ, ಏಯ್ಟಿ ಫೈವ್ ಬೇಕಾ, ನೈಂಟಿ ಏಯ್ಟ್ ಬೇಕಾ, ಹಂಡ್ರೆಡ್ ಇಂಚಸ್ ಬೇಕಾ, ಯಾವ ಸೈಜ್ ಬೇಕೋ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಸರ್.
ಸೊ ಸೂಪರ್. ಅಂದ್ರೆ ಕಸ್ಟಮೈಸ್ ಆಪ್ಷನ್ ಕೂಡ ಇಲ್ಲ ಅವೈಲೇಬಲ್.
ಕಸ್ಟಮೈಸ್ ಆಪ್ಷನ್ ಕೂಡ ಇದೆ, ಅವ್ರಿಗೆ ಯಾವ ಸೀರೀಸ್ ಬೇಕು, ಯಾವ ಓ ಎಸ್ ಬೇಕು, ಪ್ರತಿಯೊಂದು ಕೂಡ ನಾವು ಮಾಡಿಸ್ಕೊಡ್ತೀವಿ sir.
ಹಾ ಹಾ So eighty five centimetres eighty five inches ಇಂದು ಕೂಡ ಮಾಡ್ಕೊಟ್ಟಿದ್ದಾರೆ, ಅದು ಕೂಡ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ.
ಹಾಂ ನಿಮಗೆ ವಿಡಿಯೋ ಕೊಡ್ತೀನಿ, ಅದು ಕ್ಲಿಪ್ಪಿಂಗ್ಸ್ ಬೇಕಾದ್ರೆ ಆ್ಯಡ್ ಮಾಡ್ಕೊಡಿ
ಸೊ ಸರ್, ಈಗ ಗಿಫ್ಟ್ ಗಿಫ್ಟ್ ಅಂತ ಹೇಳ್ತಾ ಇದ್ರಿ, ಏನೇನ್ ಗಿಫ್ಟ್ ಕೊಡ್ತಿದ್ದೀರಾ ಅಂತ?
ಸರ್. ನೋಡಿ ಸರ್, ನಮ್ಮ ಹತ್ರ ಆಂಡ್ರಾಯ್ಡ್ ಟಿವಿ ತಗೋತೀರಾ ಅಂದ್ರೆ, ನೀವು ನಾರ್ಮಲ್ ಆಂಡ್ರಾಯ್ಡ್ ಟಿವಿ ತಗೋತೀರಾ ಅಂದ್ರೆ ಒಂದು ಸ್ಟೆಬ್ಲೈಸರು ಮತ್ತೆ ಒಂದು ವಾಲ್ ಮೌಂಟು ಕಾಂಪ್ಲಿಮೆಂಟ್ರಿ ಕೊಡ್ತೀವಿ ಸರ್.
ಹಾ ಹಾ
ಯಾರೇ ಬರಲಿ, ಯಾವುದೇ ಟ್ವೆಂಟಿ ಫೋರ್ ಇಂಚಸ್ ಇಂದ ಹಿಡಿದು
ಹಾ
ಸೆವೆಂಟಿ ಫೈವ್ ಇಂಚಸ್ ವರೆಗೂ ತಗೊಳ್ಳಿ, ಒಂದು ಸ್ಟೆಬ್ಲೈಸರು ಒಂದು ವಾಲ್ ಮೌಂಟು ಕಾಂಪ್ಲಿಮೆಂಟ್ರಿ ಕೊಡ್ತೀವಿ ಆಂಡ್ರಾಯ್ಡ್ ಟಿವಿಗೆ.
ಕೊಡ್ತೀರಾ? ಓಕೆ, ಅದು ಕಂಪ್ನಿದೆ.
ಅದೇ ನಿಮ್ ಕಂಪನಿವೇ ಸರ್, ಇದು ವಿತ್ ವಾರಂಟಿ ಬರುತ್ತೆ, ತ್ರೀ ಇಯರ್ಸ್ ವಾರಂಟಿ ಬರುತ್ತೆ, ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ.
ಹಾ ಹಾ ಹಾ
ನಿಮ್ಗೆ ಎಲ್ಲ ಯಾವುದು ಲೋಕಲ್ ಕೊಡೋದಿಲ್ಲ, ಎಲ್ಲ ಗಿಫ್ಟ್ ಐಟಮ್ಸ್ ಆಗಲಿ ವಾರಂಟಿ ಕೊಟ್ಟೇ ಕೊಡ್ತೀವಿ ಸರ್.
ಓಕೆ, ಈಗ ಮೇನ್ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಟಿವಿಸ್ ತಗೊಂಡ್ರೆ?
ಪ್ರೀಮಿಯಂ ಸೆಗ್ಮೆಂಟ್ಗೆ ನಾವು ನೀವು ವೆಬ್ ಬಾಯ್ ಸೀರೀಸ್ ತಗೋತೀರಾ ಅಂದ್ರೆ ನೋಡಿ ಸರ್, ನಿಮಗೆ ಹೋಮ್ ಥಿಯೇಟರ್ ಬೇಕಾ ಹೋಮ್ ಥಿಯೇಟರ್ ಕೊಡ್ತೀವಿ, ಇಲ್ಲ ಓವನ್ ಬೇಕಾ ಓವನ್ ಕೊಡ್ತೀವಿ, ಇಲ್ಲ ನಿಮಗೆ ಮಿಕ್ಸರ್ ಬೇಕಾ ಮಿಕ್ಸರ್ ಕೊಡ್ತೀವಿ.
ಹಾ
ಇದು ಕಂಪನಿದೆ, ಗ್ರೀನ್ ಚೆಫ್ ಆಗಲಿ ಪಿಜನ್ ಆಗಲಿ ಎಲ್ಲ ಕಂಪನಿದೆ ಕೊಡ್ತೀವಿ, ನಿಮಗೆಲ್ಲ ವಿತ್ ವಾರಂಟಿ ಕೊಡ್ತೀವಿ ಸರ್.
ಓಕೆ, ಅಂದ್ರೆ ನಮ್ಗೆ ಅದರಲ್ಲಿ ಯಾವ್ದಾರ ಒಂದು ಒಂದು ಗಿಫ್ಟ್ ನ
ಯಾವ್ದು ಬೇಕಾದ್ರೂ ಒಂದು ಕಸ್ಟಮರ್ ಅವರು ಯಾವ್ದು ಬೇಕೋ ಅದು ಚಾಯ್ಸ್ ಮಾಡ್ಕೋಬೋದು.
ಅನುಕೂಲ ತಕ್ಕಂಗೆ. ಸೊ ನೋಡ್ಬೋದು, ಎಲ್ಲ ಕಂಪ್ನಿದೇ ಇದೆ. ಗ್ರೀನ್ ಶೆಫ್, ಆಮೇಲೆ ಪಿಜನ್ ಇಂದು ಓವನು, ಆಮೇಲೆ ಡೋಲ್ಬಿ ಸ್ಪೀಕರ್ಸ್. ಓಕೆ ಸರ್, ಅದೇ ಈಗ ಲಾಸ್ಟ್ ಆಲ್ಮೋಸ್ಟ್ ಎಲ್ಲ ತೋರಿಸಿದೀರಾ. ಮತ್ತೆ ಇದು ಬಿಟ್ಟು ಮತ್ತೆ ನಿಮ್ಮ ಹತ್ರ ಎ ಸಿಸ್ ಕೂಡ ಅವೈಲೇಬಲ್ ಇದೆ ಅಂತ ಕೇಳ್ಪಟ್ಟೆ.
ಹಾಂ ಸರ್, ಇವಾಗ ಕಸ್ಟಮರ್ಸ್ ಯಾರಾದರೂ ಬಂದು ಟಿವಿ ಏನಾದ್ರು ಪರ್ಚೇಸ್ ಮಾಡೋದಂದ್ರೆ ಅವ್ರಿಗೆ ಏನಿದೆ ಹೋಲ್ಸೇಲ್ ಪ್ರೈಸಲ್ಲೇ ಅವ್ರಿಗೆ ಟಿವಿ ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಯಾವುದೇ ಅಪ್ಲಯನ್ಸಸ್ ಆಗಿರಲಿ ಬಂದು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಿದೆ ಬೆಸ್ಟ್ ಪ್ರೈಸಲ್ಲಿ ಮಾಡಿಸಿ ಕೊಡ್ತೀವಿ.
ಹಾ ಹ್ಮ್ ಸೊ ಅದು ಕೂಡ ಅವೈಲೇಬಲ್ ಇದೆ.
ಅದು ಕೂಡ ಅವೈಲಬಲ್ ಇರುತ್ತೆ
ಓಕೆ ಸರ್, ಲಾಸ್ಟ್ ಅಲ್ಲಿ ಈಗ ನಮಗೆ ಈ ಅಡ್ರೆಸ್ ಎಲ್ಲಿ ಬರುತ್ತೆ, ಶಾಪ್ ಎಲ್ಲಿ ಬರುತ್ತೆ ಅಂತ ಇನ್ನೊಂದ್ಸತಿ ಹೇಳ್ಬಿಡಿ.
ಸರ್. ನಮ್ಮದು ರಾಜಾಜಿನಗರ ಮೆಟ್ರೋ ಸ್ಟೇಷನಿಂದ ಕರೆಕ್ಟಾಗಿ ಎರಡು ಕಿಲೋಮೀಟರ್ ಟೂ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಅಂಗಡಿಗೆ.
ಓಕೆ
ಇಲ್ಲ ಅವ್ರು ಬಸ್ ಥ್ರೂ ಬರ್ತಾರೆ ಅಂದರೆ ಬಸ್ ಸ್ಟಾಪ್ ಆಪೋಸಿಟ್ ನಮ್ಮದು ವಾಟರ್ ಟ್ಯಾಂಕ್ ಬಸ್ ಸ್ಟಾಪ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೆಜೆಸ್ಟಿಕ್ ಇಂದ ನೈಂಟಿ ಸಿಕ್ಸ್ ನಂಬರ್ ಬಸ್ ಹತ್ತಿದ್ರಿ ಅಂದರೆ ಕರೆಕ್ಟಾಗಿ ಅಂಗಡಿ ಮುಂದೆನೇ ಇಳಿಸ್ಕೋಬೋದು.
ಹ್ಮ್ ಹಾ.
ಹಾ.
ಇಲ್ಲ ಬೈ ಅವ್ರು ಅವ್ರ ಓನ್ ವೆಹಿಕಲ್ಸ್ ಬರ್ತಾರೆ ಅಂದ್ರೆ ನಮಗೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ನಿಮಗೆ ನಾವೇ ವಾಟ್ಸಪ್ಪಲ್ಲಿ ಲೊಕೇಶನು ಡೀಟೇಲ್ಸು ಎಲ್ಲ ಕಳಿಸ್ಕೊಡ್ತೀವಿ.
ಹ್ಮ್ ಟೈಮಿಂಗ್ಸ್ ಒಂದು ಇನ್ನೊಂದ್ಸಲ ಹೇಳ್ಬಿಡಿ.
ಟೈಮಿಂಗ್ಸು ನಮ್ಮದು ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ಈವ್ನಿಂಗ್ ನೈನ್ ಓ ಕ್ಲಾಕ್ವರೆಗೂ ಇರುತ್ತೆ. ಎಲ್ಲ ದಿವಸ ಓಪನ್ ಇರುತ್ತೆ.
ಓಕೆ ಓಕೆ ಸೊ ಎಲ್ಲ ದಿವಸ ಓಪನ್ ಕೂಡ ಇರುತ್ತೆ. ಜಸ್ಟ್ ಸ್ಕ್ರೀನ್ ಮೇಲೆ ಕೊಟ್ಟ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತೀರಾ ನೀವು?
ಕಾಲ್ ಮಾಡಿದ್ರೆ ಮಾಡ್ತೀವಿ.
Okay sir, thank you so much sir.
Thanks
ಈಗ ಆರ್ ಬಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸರ್ ಇನ್ನೊಂದೇನೋ ಜಸ್ಟ್ ಮಾತಾಡ್ತಾ ಇದ್ದಾಗ ನೀವೇನೋ ಒಂದು ಶಾಕಿಂಗ್ ಇದು ಕೊಟ್ರಿ ನಮ್ಗೆ, ಸರ್ಪ್ರೈಸಿಂಗ್ ಒಂದು ಚಾನ್ಸ್ ಕೊಟ್ರಿ, ಏನ್ ಸರ್ ಅದು ಅಂತ ಹೇಳ್ಬಿಡಿ.
ಸರ್. ನಮ್ಮ ಹತ್ರ ಬರೀ ಟಿವಿ ಪರ್ಚೇಸಿಂಗ್ ಅಲ್ಲ, ನಿಮ್ಮ ಹತ್ರ ಯಾವ್ದಾದ್ರು ಹಳೆ ಟಿವಿ ಇತ್ತು, ಅದು ಒಡೆದೋಗಿರ್ಲಿ, ರಿಪೇರಿ ಆಗಿರ್ಲಿ, ಇಲ್ಲ ವರ್ಕಿಂಗ್ ಅಲ್ಲಿ ಇರಲಿ, ಎತ್ಕೊಬಂದು ಕೊಡಿ, ಎಕ್ಸ್ಚೇಂಜ್ ಮಾಡಿ ಹೊಸ ಟಿವಿ ಕೊಡ್ತೀವಿ ನಾವು.
ಹಾ ಅಂದ್ರೆ ಹಳೆ ಟಿವಿ ಕೊಟ್ರೆ ಹೊಸ ಟಿವಿ ಕೊಡ್ತೀರಾ ನೀವು?
ಕೊಡ್ತೀವಿ.
ಸೂಪರ್.